ಸರ್, ಈಗ ಕೇಂದ್ರ ತಂಡ ಬಂದಿತ್ತು, ತಾವು ಕೂಡ ಸ್ವಾಗತಿಸ್ಕೊಂಡ್ರಿ, ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೀರಿ. ಏನು ವಿಚಾರವಾಗಿ ಸರ್?
ಈಗ ಕೇಂದ್ರ ಸರ್ಕಾರದ ವಾಟರ್ ರಿಸೋರ್ಸ್ ಕಮಿಟಿಯ ಅಧ್ಯಕ್ಷರು, ಗೌರವಾನ್ವಿತ ಎಲ್ಲ ಸದಸ್ಯರು, ಲೋಕಸಭಾ ಸದಸ್ಯರುಗಳು ಇವತ್ತು Mandya ಕ್ಷೇತ್ರದ ನಮ್ಮ KRSನ ಡ್ಯಾಮ್ನ ವೀಕ್ಷಣೆಗೆ ಬಂದಿದ್ದರು. ಈಗಾಗಲೇ ನಿನ್ನೆ ಬೆಂಗಳೂರು ನಡೆದಂಥ ಮೀಟಿಂಗ್ನಲ್ಲಿ ನನ್ನ ಪೂಜ್ಯ ನಾಯಕರಾದಂಥ ದೇವೇಗೌಡಾಜಿಯವರು ಈ ರಾಜ್ಯದ ಕುಡಿಯ ನೀರಿನ ಸಮಸ್ಯೆ ಬಗ್ಗೆ ಇವತ್ತು ಅದರಲ್ಲೂ ನಮ್ಮ ದಕ್ಷಿಣ ಕರ್ನಾಟಕದ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಏನೇನು ನೋವುಗಳನ್ನು ಅನುಭವಿಸ್ತಾ ಇದ್ದೀವಿ ಅಂತಕ್ಕಂಥ ಎಲ್ಲ ವಿಚಾರಗಳನ್ನು ಕಮಿಟಿಯ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮಾನ್ಯ ದೇವೇಗೌಡಾಜಿಯವರು ಕಮಿಟಿಯ ಸದಸ್ಯರಾಗಿ ನಿನ್ನೆ 1 ಗಂಟೆಗಳ ಕಾಲ ವಿವರಣೆ ಕೊಟ್ಟಿದ್ದರು. ನಮಗೆ ದೇವೇಗೌಡರು ಸೂಚನೆ ಮೇರೆಗೆ ಇರ್ತಕ್ಕಂಥ ವಸ್ತುಸ್ಥಿತಿನ ನೀವು ಮತ್ತು ಶ್ರೀಕಂಠೇಗೌಡರು ಮುಖಂಡರುಗಳು ಹೋಗಿ ಅವರಿಗೆ ಮನದಟ್ಟು ಮಾಡುವಂಥದ್ದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಸೂಚನೆ ಕೊಟ್ಟಂಥ ಹಿನ್ನೆಲೆಯಲ್ಲಿ ನಾವು ಬಂದು ಇವತ್ತು ಅಧ್ಯಕ್ಷರು ಮತ್ತು ಗೌರವಾನ್ವಿತ ಎಲ್ಲ ಸದಸ್ಯರಿಗೆ ಮತ್ತು ಅಧಿಕಾರಿಗಳಿಗೆ ಇವತ್ತು ನಮ್ಮ ಕುಡಿಯ ಸಮಸ್ಯೆ ಏನೇನಿದೆ, ಇವತ್ತು ಡ್ಯಾಮ್ನಲ್ಲಿ ನೀರಿಲ್ಲ, ಇವತ್ತು ಕುಡಿಯ ನೀರಿಗೂ ಪರಿತಪಿಸುವಂಥ ಒಂದು ವಾತಾವರಣ ಇವತ್ತು ಈ ಭಾಗದಲ್ಲಿ ಏನು ತೊಂದರೆ ಉಂಟಾಗಿದೆ, ಅದಕ್ಕೆ ಒಂದು ಪರಿಹಾರವನ್ನು ಕಂಡುಹಿಡ್ಕೊಳ್ತಕ್ಕಂಥ ಕೆಲಸವನ್ನು ಇವತ್ತು ಮೆಮೊರಂಡಮ್ ಮೂಲಕ ಅವರಿಗೆ ನಾವು ಸಬ್ಮಿಟ್ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಇವತ್ತು ಮೇಕೆದಾಟಿನ ಯೋಜನೆ ಅನುಷ್ಠಾನ ಆಗಲಿಕ್ಕೆ ತಾವು ಇರತಕ್ಕಂಥ ವಸ್ತುಸ್ಥಿತಿನ ಕೇಂದ್ರ ಸರ್ಕಾರಕ್ಕೆ ಮನದಟ್ಟು ಮಾಡಬೇಕು ಅಂತಕ್ಕಂಥ ಒಂದು ಮೆಮೊರಂಡಮ್ನು ಅವ್ರಿಗೆ ಸಬ್ಮಿಟ್ ಮಾಡಿದ್ದೀವಿ.
ಸರ್, ಈಗಾಗಲೇ ಸರ್ CW MACW R ಇದ್ರ ಪ್ರಕಾರ ನೀರು ಸಾಕಷ್ಟು ಹೋಗಿದೆ. ಇವಾಗ ತಂಡ ಭೇಟಿ ಕೊಡ್ತಾ ಇದೆ. ಇಲ್ಲಿ ವಸ್ತುಸ್ಥಿತಿ ಪರ್ಮಿಷನ್ ವಿಚಾರವಾಗಿ ಲೇಟ್ ಆಯ್ತು ಅಂತ ಅನ್ಸುತ್ತಲ್ಲ
ಹೌದು, ಇವತ್ತು ದೇವೇಗೌಡಾಜಿಯವರ ಕಳಕಳಿಯಿಂದ ಇವತ್ತು ಈ ತಂಡ ಇಲ್ಲಿಗೆ ಭೇಟಿ ಕೊಟ್ಟಿದೆ. ಅವರು ಯಾವಾಗಲೂ ನಿಮ್ಮ ಲೋಕಸಭಾ ಸದಸ್ಯರ ಒಂದು ತಂಡವನ್ನು ಇಲ್ಲಿ ಕಳಿಸ್ಕೊಟ್ಟು, ಇಲ್ಲಿಗೆ ಸಂಬಂಧಪಡದೇ ಇರತಕ್ಕಂಥ ಲೋಕಸಭಾ ಸದಸ್ಯರನ್ನ ಕಳಿಸ್ಕೊಟ್ಟು ಅಧ್ಯಯನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ದೇವೇಗೌಡರು ಏನು ಮಾಡ್ತಾಯಿದ್ರು. ಬಹುತೇಕ ಇವತ್ತು ಅವರೇ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಕಮಿಟಿಯನ್ನು ಇಲ್ಲಿ ಕರ್ತರಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಬಹುತೇಕ ಇವರ ಮುಖಾಂತರ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಇವತ್ತು ಕುಡಿಯ ನೀರಿಗೆ ಎದುರಿಸ್ತಾ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುವಂಥ, ಅವರ ಗಮನ ಸೆಳೀತಕ್ಕಂಥ ಕೆಲಸವನ್ನು
ಸರ್. ನಿರಂತರವಾಗಿ ಹೋರಾಟ ನಡೀತಾ ಇದೆ ಸರ್. ಎಲ್ಲೋ ಒಂದು ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ, ಯಾಕಂದ್ರೆ ವಸ್ತುಸ್ಥಿತಿ ನೋಡ್ಕೊಂಡು ಹೋಗಿದ್ದಾರೆ, ಮತ್ತೆ ವಿಚಾರಣೆ ಕೂಡ ಇರುವಂತದ್ದು.
ಈಗ ಬಹುತೇಕ ದೇವೇಗೌಡಾಜಿಯವರು ಈ ಕಾವೇರಿ ಇಶ್ಯೂ ತಮಿಳುನಾಡಿಗೆ ನಮಗೇನು ಪ್ರಾರಂಭ ಆಯಿತು 1990ರಿಂದ ಅವರು ಅವರ ನೇತೃತ್ವದಲ್ಲಿ ಹೋರಾಟ ಮಾಡ್ಕೊಬಂದಂಥ ಹಿನ್ನೆಲೆಯಲ್ಲಿ ಹೆಚ್ಚುವರಿಯಾಗಿ 14.75 TMC ರಾಜ್ಯಕ್ಕೆ ಇವತ್ತು ಕಾವೇರಿ ಬೇಸಿನ್ ನೀರು ಜನಕ್ಕೆ ನೀರು ಸಿಕ್ತು ಅಂತಕ್ಕಂಥದ್ದು ಬಹು ಮುಖ್ಯವಾದಂಥ ವಿಚಾರ. ಅದೇ ರೀತಿ ಇವತ್ತು ದೇವೇಗೌಡರ ನಿರಂತರ ಹೋರಾಟ ಏನಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಈ ಕಮಿಟಿ ಕೊಡ್ತಕ್ಕಂಥ ವರದಿಯಿಂದ ದೇವೇಗೌಡರು ಯಾವತ್ತೂ ಒಂದಲ್ಲ ಒಂದು ಸಹಕಾರವನ್ನು ಪಡೆದು ಇರ್ತಕ್ಕಂಥ ವಸ್ತುಸ್ಥಿತಿನ ಇವತ್ತು ಕೋರ್ಟ್ಗಳಿಗಿರ್ಬೋದು, ಸರ್ಕಾರಗಳಿಗಿರ್ಬೋದು ಮನದಟ್ಟು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಪ ಸ್ವಲ್ಪ ನ್ಯಾಯ ಸಿಗ್ತಾ ಇದೆ. ಇವತ್ತು ಇವರು ಬಂದು ಇವತ್ತು ಇವರು ಪೂರಕವಾಗಿ ವರದಿ ಕೊಟ್ಟರೆ ದೇವೇಗೌಡರು ಸಹ ಈ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಮಿಟಿಯ ಅವರು ಒಂದು ಉತ್ತಮವಾದಂಥ ರೀತಿಯಲ್ಲಿ ವರದಿ ಕೊಟ್ಟರೆ ನಮ್ಮ ರಾಜ್ಯಕ್ಕೆ ಅನುಕೂಲ ಆಗ್ಬೋದು ಅಂತಕ್ಕಂಥದ್ದು ನಮ್ಮದು ಆಶಾಭಾವನೆ.